ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Ishta. Welcome back to Ishta creation. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ಲೈನ ನೋಡಿ. ಹೌದು, ಮುತ್ತಿನ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಡಿಸೈನ್ಸ್ನ ನಾನು ಡೀಪಾಗಿ ತೋರಿಸ್ತೀನಿ, ನಿಮಗೆ ಬೇಕು ಅಂತಂದರೆ ನೀವು ಸ್ಕ್ರೀನ್ಶಾಟ್ ತೊಗೋಬೋದು. ಸೊ ತುಂಬ ಡಿಸೈನ್ಸ್ಗಳನ್ನ ನಾನು ತೋರಿಸ್ತೀನಿ. ಅದರಲ್ಲಿ ಫಸ್ಟು ಡಿಸೈನ್ ಬಂದುಬಿಟ್ಟು ಈ ರೀತಿ ಇರುವಂಥದ್ದು. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ನೋಡ್ತಾ ಇರ್ಬೋದು, ನಾಲ್ಕೆಳೆ ಇರುವಂಥದ್ದು ಮುತ್ತಿನ ಹಾರ ತುಂಬ ಚೆನ್ನಾಗಿದೆ. ಗ್ರಾಮ್ ಕೂಡ ಅಲ್ಲೇ ಹಾಕ್ಬಿಟ್ಟಿದ್ದಾರೆ, 20 ಗ್ರಾಮ್ 200 ಮಿಲಿ ಇದೆ. ಸೊ ಇವಾಗಿನ ರೇಟ್ ಬಂದುಬಿಟ್ಟು 70,000 ಆಗೋಗಿದೆ 10 ಗ್ರಾಮಿಗೆ, ಮಾತಾಡೋಂಗೆ ಇಲ್ಲ, 70,000 ಕಡಿಮೆ ಆಗಿದೆ. ಸೊ ನೋಡಿ, ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಪೆಂಡೆಂಟೇನೆ ನಿಮಗೆ ವೆಯ್ಟ್ ಬಂದುಬಿಡುತ್ತೆ. ಸೊ ಮಧ್ಯದಲ್ಲಿ ಇರುವಂಥ ಪೆಂಡೆಂಟ್ಗಳು ಅದೆಲ್ಲ ನಿಮಗೆ 4ರಿಂದ 5 6 ಗ್ರಾಮ್, ಅಂದರೆ 3-3 ಗ್ರಾಮ್ ಒಂದೊಂದಷ್ಟು ಆಗಿಬಿಡುತ್ತೆ. ಅಂದರೆ ನಿಮಗೆ ಗಟ್ಟಿಯಾಗಿ ಬೇಕು ಅಂತ ಅಂದರೆ, ಇಲ್ಲಾಂದರೆ 2-3 ಗ್ರಾಮಲ್ಲಿ ಮಾಡಿಕೊಟ್ಬಿಡ್ತಾರೆ. ಸೊ ಪೆಂಡೆಂಟೇನೆ ನಿಮಗೆ ಜಾಸ್ತಿ ವೆಯ್ಟ್ ಹೋಗುತ್ತೆ, 10ರಿಂದ 15 ಗ್ರಾಮ್ ನಿಮಗೆ ಪೆಂಡೆಂಟೇನೆ ಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಪಿಕಾಕ್ ಡಿಸೈನ್ ಇರುವಂಥದ್ದು. ನಿಮಗೆ ಇದರಲ್ಲಿ 4 ಎಳೆ ಬೇಡ, 3 ಎಳೆ ಬೇಕು ಅಂದರೆ 3 ಎಳೆ ಕೂಡ ಮಾಡಿಸ್ಕೋಬೋದು. ನಾನು ಡಿಫ್ರೆಂಟಾಗಿ ಇರೋದನ್ನ ತೋರಿಸ್ತೀನಿ ಮುಂದೆ ವೀಡಿಯೋಗಳಲ್ಲಿ, ಕಂಟಿನ್ಯೂ ಆಗಿ ನೋಡಿ ಕೊನೆವರೆಗೂ, ಸ್ಕಿಪ್ ಮಾಡ್ದಿರಾ. ಸೊ ಕೆಳಗಡೆ ನೀವು ನೋಡ್ತಾ ಇರ್ಬೋದು ಪೆಂಡೆಂಟ್ಗೆ ಬಂದುಬಿಟ್ಟು ಡ್ರಾಪ್ಸ್ನ ಕೊಟ್ಟಿದ್ದಾರೆ, ಮುತ್ತಲ್ಲೇ ಕೊಡಿಸ್ಕೊಂಡಿದ್ದಾರೆ. ನಿಮಗೆ ಬೇಕು ಅಂತ ಅಂದರೆ ಬೇಕಾದರೆ ಗೋಲ್ಡಲ್ಲೂ ಕೂಡ ಕೊಡಿಸ್ಕೋಬೋದು. ಲಕ್ಷ್ಮಿ ಪೆಂಡೆಂಟ್ ಬೇಕು ಅನ್ನೋರು ಕೂಡ ಬೇಕಾದರೆ ಮಾಡಿಸ್ಕೋಬೋದು. ಮಧ್ಯದಲ್ಲಿ ಲಕ್ಷ್ಮಿ ಕೊಟ್ಟಿದ್ದಾರೆ ಇದಕ್ಕೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸಿಂಪಲಾಗಿರುವಂಥದ್ದು ಎರಡು ಡಿಸೈನ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇದು ಸಿಂಪಲಾಗಿದೆ ಅಂದ್ಬಿಟ್ಟು ವೆಯ್ಟ್ ಕಡಿಮೆ ಇದೆ ಅಂತ ಅಂದ್ಕೋಬೇಡಿ, ಇದು ಕೂಡ ವೆಯ್ಟ್ ಜಾಸ್ತಿ ಇದೆ. ಮಿನಿಮಮ್ 15ರಿಂದ 16 ಗ್ರಾಮ್ ಬೇಕಾಗುತ್ತೆ ಈ ರೀತಿ ಮಾಡಿಸ್ಕೊಳ್ಳೋದಕ್ಕೆ. ನಿಮಗೆ ಪೆಂಡೆಂಟೇ ಜಾಸ್ತಿ ಗ್ರಾಮ್ ಹೋಗ್ಬಿಡುತ್ತೆ. ಇದು ಬಂದುಬಿಟ್ಟು ಒಂದೆಳೆ ಇರುವಂಥದ್ದು. ತುಂಬ ಜನಕ್ಕೆ 3-4 ಎಳೆ ಇಷ್ಟ ಆಗಲ್ಲ, ಒಂದೆಳೆ ಇಷ್ಟ ಆಗುತ್ತೆ ಅಂಥವ್ರು ಬೇಕಾದರೆ ಈ ರೀತಿ ಮಾಡಿಸ್ಕೋಬೋದು. ಇದರಲ್ಲಿ ಎರಡು ಡಿಸೈನ್ ಇದೆ, ನೀವು ನೋಡ್ತಾ ಇರ್ಬೋದು. ಮುತ್ತಿನ ಹಾರ ಬಂದುಬಿಟ್ಟು ಸೇಮ್ ಇದೆ, ಪೆಂಡೆಂಟ್ ಮಾತ್ರ ಡಿಫ್ರೆಂಟಾಗಿ ಎರಡಿದೆ. ಸೊ ನೋಡಿ, ಇದು ನೋಡ್ತಾ ಇರ್ಬೋದು, ಲೈಕ್ ಹದ್ದಿನ ಥರ ಇದೆ, ಈಗಲ್ ಥರ. ಇನ್ನೊಂದು ಬಂದುಬಿಟ್ಟು ಲಕ್ಷ್ಮಿ ಪೆಂಡೆಂಟ್ ಇದೆ. ನಿಮಗೆ ಯಾವುದು ಇಷ್ಟ ಆಯಿತೋ ಅದನ್ನು ಬೇಕಾದರೆ ನೀವು ಮಾಡಿಸ್ಕೋಬೋದು. ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ರೆ ಬೇಕಾದರೆ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದ್ರೆ ಫೋಟೋ ಕೂಡ ಕಳಿಸ್ತೀನಿ. ಸೊ ಈ ಈಗಲ್ ಇದೆಯಲ್ಲ, ಅದಂತೂ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಸೊ ಲಕ್ಷ್ಮಿ ಪೆಂಡೆಂಟ್ ಕೂಡ ತುಂಬ ಬ್ಯೂಟಿಫುಲ್ಲಾಗಿದೆ. ಸೊ ನಿಮಗೇನಾದರೂ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಈ ರೀತಿ ಮಾಡಿಸ್ಕೋಬೇಕು ಅಂದರೆ ನಾನು ಆವಾಗಲೇ ಹೇಳ್ದಂಗೆ 15 ಗ್ರಾಮ್ ಬೇಕಾಗುತ್ತೆ. ಇವತ್ತು 15 ಗ್ರಾಮಿಗೆ ನೀವೇನಾದರೂ ಮಾಡಿಸ್ಕೊತೀರಾ ಅಂದರೆ 1,20,000ದವರೆಗೂ ಆಗುತ್ತೆ. ಕೂಲಿ ಮಜೂರಿ ಎಲ್ಲ ಸೇರಿ, ವೇಸ್ಟೇಜು ಎಲ್ಲ ಸೇರಿ ನಿಮಗೆ 1,20,000ದವರೆಗೂ, ನಾನು ಅಪ್ರಾಕ್ಸಿಮೇಟಾಗಿ ಹೇಳ್ತಾ ಇದ್ದೀನಿ. ನಿಮಗೆ 1,20,000 ಇಟ್ಕೊಂಡು 15 ಗ್ರಾಮ್ ಚಿನ್ನ ತೊಗೋಬೇಕು, ಅಷ್ಟು ರೇಟ್ ಆಗಿಬಿಟ್ಟಿದೆ ಇವಾಗ. ಸೊ ಇದೊಂದು ಡಿಸೈನು. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ಗ್ರಾಮಲ್ಲಿರುವಂಥದ್ದನ್ನ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಆವಾಗಲೇ ನೋಡಿದ್ರಲ್ಲ, ಲೈಕ್ ಸ್ವಲ್ಪ ಹೆಚ್ಚು ಕಮ್ಮಿ ಅದೇ ರೀತಿ ಇದೆ, ಬಟ್ ಸ್ವಲ್ಪ ಡಿಸೈನ್ ಕೆಳಗಡೆ ನೀವು ಅಬ್ಸರ್ವ್ ಮಾಡಿದರೆ ಡಿಫ್ರೆಂಟ್ ಆಗಿದೆ. ಸೊ ಫುಲ್ ಸೆಟ್ ತೋರಿಸ್ತಾ ಇರೋದು ಇಲ್ಲಿ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಿಮಗೆ ನಾನು ಜಸ್ಟ್ ಮುತ್ತಿನ ಹಾರದ ಬಗ್ಗೆ ಹೇಳ್ತಾ ಇದ್ದೀನಿ. ಮಾಡಿಸ್ಕೋಬೇಕು ಅಂದರೆ 20 ಗ್ರಾಮ್ ಬೇಕಾಗುತ್ತೆ ಜಸ್ಟ್ ಮುತ್ತಿನ ಹಾರ ಮಾತ್ರ. ಮೇಲ್ಗಡೆ ಇರುವಂಥ ಚೋಕರ್ ಏನಾದರೂ ನೀವು ಮಾಡಿಸ್ಕೋಬೇಕು ಅಂದರೆ ಅದಕ್ಕೆ ನಿಮಗೆ 10ರಿಂದ 12 ಗ್ರಾಮ್ ಎಕ್ಸ್ಟ್ರಾ ಬೇಕಾಗುತ್ತೆ. ಸೊ ಫುಲ್ ಸೆಟ್ಟನ್ನು ನೀವು ಟೋಟಲಾಗಿ ಮಾಡಿಸ್ಕೋತೀರಾ ಅಂದರೆ 35ರಿಂದ 40 ಗ್ರಾಮ್ ಬೇಕಾಗುತ್ತೆ. ಇಯರಿಂಗ್ಸು ಸೇರಿ 40 ಗ್ರಾಮ್ ಬೇಕಾಗುತ್ತೆ ಈ ರೀತಿ ಮಾಡಿಸ್ಕೊಳ್ಳೋದಕ್ಕೆ. 20 ಗ್ರಾಮು ಲಾಂಗ್ ಹಾರಕ್ಕೆ ಆಗುತ್ತೆ, 15 ಗ್ರಾಮು ನಿಮಗೆ ಚೋಕರ್ಗೆ ಆಗುತ್ತೆ, ಇಯರಿಂಗ್ಸಿಗೆ ನಿಮಗೆ 5ರಿಂದ 6 ಗ್ರಾಮ್ ಬೇಕಾಗುತ್ತೆ ಈ ರೀತಿ ಮಾಡಿಸ್ಕೊಳ್ಳೋದಕ್ಕೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಮಾತ್ರ. ಇದು ಕೂಡ 4 ಎಳೆಯಲ್ಲಿ ಇರುವುದು. ಫಸ್ಟ್ ತೋರಿಸಿದ್ದು ಮತ್ತು ಇದು ಸೇಮ್ ಅಂತ ಅನಿಸುತ್ತೆ, ಬಟ್ ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಡಿಸೈನ್ ಚೇಂಜ್ ಇದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಕೊಟ್ಟಿದ್ದಾರಲ್ಲ ಪೆಂಡೆಂಟ್ ಟೈಪು, ಅದರಲ್ಲಿ ಲಕ್ಷ್ಮಿ ಇತ್ತು, ಇದರಲ್ಲಿ ಬಂದ್ಬಿಟ್ಟು ಬೇರೆ ಡಿಸೈನ್ ಇದೆ. ಸೊ ತೋರಿಸ್ತಾ ಇದ್ದಾರೆ ನೋಡಿ ನೋಡಿ, 27 ಗ್ರಾಮು ಇದೊಂದೇ. ಅಂದರೆ 20 ಗ್ರಾಮಲ್ಲೂ ಮಾಡಿಕೊಡ್ತಾರೆ, ಸ್ವಲ್ಪ ವೆಯ್ಟ್ ಕಮ್ಮಿ ಆಗುತ್ತೆ. 27 ಗ್ರಾಮ್ ಇದೆ ಇದು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಮಾತ್ರ. ಏನಾದರೂ ದೊಡ್ಡದಾಗಿ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಆರಾಮಾಗಿ ಈ ರೀತಿ ಮಾಡಿಸ್ಕೋಬೋದು. ಸೊ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇತ್ತು ಫಸ್ಟು ತೋರಿಸಿದ್ರಲ್ಲಿ, ಇದರಲ್ಲಿ ಡಿಸೈನ್ ಇದೆ, ಪಿಕಾಕ್ ಡಿಸೈನ್ ಇದೆ. ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡಿಸ್ಕೋಬೋದು. ಇದೊಂದು ಡಿಸೈನ್ ಆದರೆ ಇನ್ನೊಂದು ನಾನು ನಿಮ್ಗೆ ಆವಾಗಲೇ ಈಗಲ್ ತೋರಿಸಿದ್ನಲ್ಲ, ಅದನ್ನ ಡೀಪಾಗಿ ತೋರಿಸ್ತೀನಿ ನೋಡಿ. ಅದರಲ್ಲಿ ಎರಡೆಳೆ ಇರುವಂಥದ್ದು ನೋಡ್ತಾ ಇರ್ಬೋದು. Eagle design okay, but design ಬಂದುಬಿಟ್ಟು ಈಗಲ್ದೇ ಆದರೂ ಡಿಫ್ರೆಂಟ್ ಆಗಿದೆ, ನೀವು ನೋಡ್ಬೋದು. ಅದಕ್ಕೆ ಬೇರೆ ಥರ ಇದೆ, ಇದು ಬೇರೆ ಥರ ಇದೆ. ಇದು 19 ಗ್ರಾಮ್ ಇದೆ. ಯಾಕೆ 19 ಗ್ರಾಮ್ ಇದೆ ಅಂತ ಅಂದರೆ, ಮಣಿನ ನೀವು ನೋಡ್ತಾ ಇರ್ಬೋದು, ಮುತ್ತನ್ನು ಏನು ಪೋಣಿಸಿದ್ದಾರೆ ಅದು ಕೂಡ ಚಿನ್ನದ ದಾರದಲ್ಲೇ ನುಡ್ದಿರುವಂಥದ್ದು. ಸೊ ನುಡ್ಸಿದ್ರೆ ನೀವೇನಾದರೂ ಚಿನ್ನದ ದಾರದಲ್ಲಿ ನುಡ್ಸಿದ್ರೆ ನಿಮಗೆ ಜಾಸ್ತಿ ಗ್ರಾಮ್ ಬೇಕೇ ಬೇಕಾಗುತ್ತೆ. ಸೊ 20 ಗ್ರಾಮಲ್ಲಿ ಈ ರೀತಿಯಾದ ಚೈನ್ನ ನೀವು ಮಾಡಿಸ್ಕೋಬೋದು. ಸೊ 20 ಗ್ರಾಮಲ್ಲಿ ಮಾಡಿಸ್ಕೋಬೇಕು ಅಂತ ಅಂದರೆ ಆಲ್ಮೋಸ್ಟ್ ನೀವು 1,60,000, 70,000, 1,70,000 ಅಂತೂ ಇಟ್ಕೊಂಡು ಹೋಗಲೇಬೇಕು. ಅಷ್ಟು ದುಡ್ಡು ಬೇಕಾಗುತ್ತೆ 20 ಗ್ರಾಮ್ ಮಾಡಿಸ್ಕೊತೀರಾ ಅಂದರೆ, ಇವತ್ತಿನ ರೇಟಲ್ಲಿ ನಾನು ಹೇಳ್ತಾ ಇರುವಂಥದ್ದು. ಸೊ ಈ ರೀತಿ ಡಿಸೈನ್ ತುಂಬ ಓಡ್ತಾ ಇರೋದ್ರಿಂದ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಈ ರೀತಿ ಡಿಸೈನ್ಸ್ನ ನೀವು ಮಾಡಿಸ್ಕೋಬೋದು. ಈಗಲ್ ಡಿಸೈನ್ ಏನಿದೆ ಇದು ಲೈಕ್ ಪಿಕಾಕ್ ಥರನೂ ಕಾಣಿಸುತ್ತೆ, ಈಗಲ್ ಥರನೂ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕಡಿಮೆ ಗ್ರಾಮು ಅಂತ ಇದೆ. ಬರೀ ಸರ ಮಾತ್ರ, ಪೆಂಡೆಂಟ್ ಮಾತ್ರ 8 ಗ್ರಾಮಲ್ಲಿರುವಂಥದ್ದು. ಮೇಲ್ಗಡೆ ಇರುವಂಥದ್ದು ಕ್ರಿಸ್ಟಲ್ ಬೀಡ್ಸಲ್ಲಿ ಮಾಡಿರೋದ್ರಿಂದ ಅದು ವೆಯ್ಟ್ ಬರೋದಿಲ್ಲ. ಪೆಂಡೆಂಟೇ 8 ಗ್ರಾಮ್ ಇರೋದಂತೂ. ಇಯರಿಂಗ್ಸು ಸೇಲ್ಸ್ ಮಾಡ್ಕೊತೀರಾ ಅಂತ ಅಂದರೆ ನಿಮ್ಗೆ 15 ಗ್ರಾಮ್ ಬೇಕಾಗುತ್ತೆ. ಸೊ ಜಸ್ಟ್ ಪೆಂಡೆಂಟಲ್ಲಿ ಮಾಡಿಸ್ಕೊತೀರಾ ಅಂತ ಅಂದರೆ 8 ಗ್ರಾಮಲ್ಲಿ ಆಗುತ್ತೆ. ನೋಡ್ತಾ ಇರ್ಬೋದು, ಇದು ಲೈಕ್ ನಾಗರದ್ದು ಡಿಸೈನ್ ಬಂದು ಅದ್ರ ಕೆಳಗಡೆ ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು. ಈ ರೀತಿ ಸರಗಳನ್ನ ನೀವು ನೋಡಿರ್ತೀರ ಆಲ್ಮೋಸ್ಟು. ಈ ರೀತಿ ಪೆಂಡೆಂಟ್ನ ನೀವು ಮೋಹನ್ ಮಾಲೆ ಸರದಲ್ಲಿ ನೋಡಿರ್ತೀರ ಜಾಸ್ತಿ. ನೆಕ್ಸ್ಟ್ ಬಂದುಬಿಟ್ಟು ವಿತೌಟ್ ಪೆಂಡೆಂಟ್ ಇರುವಂಥದ್ದು 31 ಗ್ರಾಮ್ ಇದೆ. ಯಾಕಪ್ಪ 31 ಗ್ರಾಮ್ ಇದೆ ಅಂತ ನಿಮ್ಗೆ ಅನಿಸ್ಬೋದು. ಮೇಲ್ಗಡೆ ಡಿಸೈನ್ಸ್ಗಳು ಬಂದಿದೆಯಲ್ಲ, ಅದೇನೇ ತುಂಬ ಗ್ರಾಮ್ ಇದೆ. ಮತ್ತು ಮಧ್ಯ ಮಧ್ಯದಲ್ಲಿ ಮೂರೂ ಎಳೆನಲ್ಲೂ ಮಧ್ಯದಲ್ಲಿ ಕೊಟ್ಟಿರುವಂಥದ್ದು ಅಂದರೆ ಚಿನ್ನದ ಗುಂಡುಗಳನ್ನ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಒಂದು ಮುತ್ತು ಒಂದು ಚಿನ್ನದ ಗುಂಡು ಆ ರೀತಿ ಕೊಟ್ಟಿರೋದ್ರಿಂದ ಇದು 31 ಗ್ರಾಮ್ ಇದೆ. ಅಷ್ಟಾಗೇ ಆಗುತ್ತೆ, ಯಾಕಂದರೆ ಫುಲ್ ಗೋಲ್ಡೇ ಇದೆ ಇದರಲ್ಲಿ. ಮುತ್ತು ಒಂದೊಂದು ಮುತ್ತು ಒಂದೊಂದು ಚಿನ್ನದ ಗೋಲ್ಡ್ ಕೊಟ್ಟಿದ್ದಾರೆ. ಸೊ ಮೇಲ್ಗಡೆ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ವಿತೌಟ್ ಪೆಂಡೆಂಟ್ ಏನಾದರೂ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ 3 ಎಳೆ 4 ಎಳೆಯಲ್ಲಿ ಈ ರೀತಿ ಮಾಡಿಸ್ಕೋಬೋದು. ಸೊ ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆ. ಅಕಸ್ಮಾತ್ ಗ್ರ್ಯಾಂಡಾಗಿರೋ ಡ್ರೆಸ್ ಏನಾದರೂ ನೀವು ಹಾಕ್ಕೊಂಡಿದ್ರೆ ಅದ್ರ ಮೇಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ. ವಿತೌಟ್ ಪೆಂಡೆಂಟ್ ಇಷ್ಟಪಡೋರು ಇರ್ತೀರಾ, ಅಂಥವ್ರು ಬೇಕಾದರೆ ಈ ರೀತಿ ಮಾಡಿಸ್ಕೋಬೋದು. ಸೊ ನಿಮಗೇನಾದರೂ 2 ಮುತ್ತು 1 ಗುಂಡು ಬೇಕು, ಆ ರೀತಿ ಬೇಕು ಅಂತಂದರೂ ಕೂಡ ನೀವೇ ಕಸ್ಟಮೈಸ್ನ ಮಾಡಿ ಬೇಕಾದರೂ ಮಾಡಿಸ್ಕೋಬೋದು. ಸೊ ಇದೊಂದು ಡಿಸೈನು. ನೆಕ್ಸ್ಟ್ ಬಂದುಬಿಟ್ಟು ಪೆಂಡೆಂಟು, ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇದು 40 ಗ್ರಾಮ್ ಇದೆ. ಯಾಕೆ 40 ಗ್ರಾಮ್ ಇದೆ ಅಂದರೆ ನೀವೇ ನೋಡ್ತಾ ಇದ್ದೀರಾ, ನುಡ್ದಿರೋದು ಕೂಡ ನಿಮಗೆ ಚಿನ್ನದ್ರಲ್ಲೇ ನುಡ್ದಿದ್ದಾರೆ, ಎರಡೆಳೆ ಇದೆ. ಸೊ ಪೆಂಡೆಂಟ್ಗೆ ಬೇಕಾಗೋಗುತ್ತೆ ನಿಮಗೆ 10ರಿಂದ 12 ಗ್ರಾಮು, ಅದರಲ್ಲೇ ನಿಮಗೆ ಚಿನ್ನ ಹೋಗ್ಬಿಡುತ್ತೆ. ಸೊ ಅದಾದಮೇಲೆ ಮಧ್ಯದಲ್ಲಿ ಡಿಸೈನ್ನ ಕೊಟ್ಟಿದ್ರಲ್ಲ, ಅದಕ್ಕೂ ತುಂಬ ಗ್ರಾಮ್ ಬೇಕಾಗುತ್ತೆ. ಸೊ ಅದಾದಮೇಲೆ ನುಡ್ದಿರೋದಕ್ಕೇ ನಿಮಗೆ 10ರಿಂದ 15 ಗ್ರಾಮ್, ಹತ್ತಿಲ್ಲ 15 ಗ್ರಾಮ್ ಬೇಕೇ ಬೇಕಾಗುತ್ತೆ. ಯಾಕಂದರೆ ಎರಡೆಳೆ ಇರೋದ್ರಿಂದ ನುಡ್ದಿರೋದೇ 10ರಿಂದ 15 ಗ್ರಾಮಲ್ಲಿ ನುಡಿದು ಬಿಟ್ಟಿರ್ತಾರೆ. ಸೊ ಇದಿಷ್ಟು ಬೇಕೇ ಬೇಕಾಗುತ್ತೆ. ಇದು ಒಂದು ಡಿಸೈನು ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದು. ಸೊ ಇಷ್ಟು ಡಿಸೈನ್ಸು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಹೇಳಿ ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ರೆ ಅದೇ ರೀತಿ ವೀಡಿಯೋಸ್ನ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.